ಮೊದಲನೇದಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮ ಜ ಜಯಂತಿಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ, ರವಿ ಟೀಚರ್ ಸಾಕಷ್ಟು ವಿಷಯಗಳನ್ನ ಹಂಚ್ಕೊಂಡ್ರು. ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತಂದ್ರೆ ಒಂದು ಒಂದು ವರ್ಗಕ್ಕೆ ಸೀಮಿತ ಮಾಡ್ಕೊಂಡ್ಬಿಟ್ಟಿದ್ವಿ, ಅದು ದುರಂತ ಅಂತ ಹೇಳ್ಬೇಕಷ್ಟೇ. ಯಾಕಪ್ಪ ಅಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನು ಇಡೀ ಪ್ರಪಂಚದಲ್ಲೇ ಅತ್ಯುತ್ತಮವಾಗಿರ್ತಕ್ಕಂತಹ ಸಂವಿಧಾನವನ್ನು ನಮ್ಗೆ ರಚನೆ ಮಾಡಿಕೊಟ್ಟಿದ್ದಾರೆ. ಅದನ್ನ ನಾವು ಯಾವ ತರ ನೋಡ್ಬೋದಪ್ಪ ಅಂದ್ರೆ ಒಂದು ಹೂಗುಚ್ಛ ತರ ನೋಡ್ಬೋದು. ಬಣ್ಣ ಬಣ್ಣದ ಹೂಗಳು ಇರ್ತಕ್ಕಂತಹ ಹೂಗುಚ್ಛ ಹೇಗೆ ನಮ್ಗೆ ಆಕರ್ಷಣೀಯವಾಗಿ ಕಾಣುತ್ತೋ ಅದೇ ತರ ಬೇರೆ ಬೇರೆ ದೇಶಗಳಲ್ಲಿ ಇರ್ತಕ್ಕಂತಹ ಸಂವಿಧಾನನ ಅಧ್ಯಯನ ಮಾಡಿ ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಕಾಲಾವಕಾಶ ತಗೊಂಡು ಏನ್ ಮಾಡಿದ್ರು, ಉತ್ತಮವಾಗಿರ್ತಕ್ಕಂತಹ ಇಡೀ ಪ್ರಪಂಚದ ಅತ್ಯುತ್ತಮವಾಗಿರ್ತಕ್ಕಂತಹ ಸಂವಿಧಾನವನ್ನ ಏನು ರಚನೆ ಮಾಡಿದ್ರು. ಅದ್ರ ತಕ್ಕ ಹಾಗೆ ನಮ್ಗೆ ಏನೆಲ್ಲ ಶೋಷಿತ ವರ್ಗದವ್ರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಸ್ಥಾನಮಾನಗಳನ್ನ, ಅವಕಾಶಗಳನ್ನ ಒದಗಿಸ್ಕೊಡುವಂಥದಕ್ಕೆ ಸಂವಿಧಾನದಲ್ಲೇ ಅವ್ರೇನ್ ಮಾಡ್ಕೊಟ್ರು ಒಂದು ಅವಕಾಶ ತಂದ್ಕೊಟ್ರು. ಆದ್ರೆ ಎಷ್ಟು ಮಟ್ಟಿಗೆ ನಾವು ಅದನ್ನ ಪಡ್ಕೋತಾ ಇದೀವಿ ಅನ್ನೋಂಥದ್ದು ಖಂಡಿತ ಇಲ್ಲ. ಅಂಬೇಡ್ಕರ್ ಅವರು ಹೇಳಿದ ಹಾಗೇನೆ ಶಿಕ್ಷಣ, ಸಂಘಟನೆ, ಹೋರಾಟ ನೋಡ್ರಿ, ಇದು ಮೂರು ಎಷ್ಟು ಚೆನ್ನಾಗಿದೆ ಅನ್ನೋಂಥದ್ದು. ಶಿಕ್ಷಣ ಪಡ್ಕೊಂಡಂಥವ್ರು ಖಂಡಿತವಾಗ್ಲೂ ಏನ್ ಮಾಡ್ತಾರೆ, ಸಂಘಟಿತರಾಗ್ತಾರೆ. ಸಂಘಟಿತರಾದ್ಮೇಲೆ ಅವ್ರಿಗೆ ಏನೋ ಒಂದು ಸಮಸ್ಯೆಗಳು ಬಂತಪ್ಪ ಅಂತಂದ್ರೆ ಅವರು ಅದನ್ನ ಕೆಚ್ಚದೆಯಿಂದ ಹೋರಾಟವನ್ನು ಮಾಡ್ಕೋತಾರೆ, ಅದನ್ನ ಏನ್ ಬೇಕು ಅದನ್ನ ಪಡ್ಕೋತಾರೆ. ಆದ್ರೆ ಇಲ್ಲಿ ಏನಾಗ್ತದಪ್ಪ ಅಂತಂದ್ರೆ ದುರಂತ ಅಂತಂದ್ರೆ ಶಿಕ್ಷಣ ಅಂತಂದ್ರೆ ಅದು ಎಷ್ಟು ಮಟ್ಟಿಗೆ ಅಂದ್ರೆ ಯಾವ ಪ್ರಮಾಣದಲ್ಲಿ ಪಡ್ಕೋಬೇಕು ಅದು ಪಡ್ಕೋತಾ ಇಲ್ಲ. ಇಷ್ಟು ಅದು ಹೇಳ್ತೇವೆ ಉಚಿತ ಮತ್ತೆ ಕಡ್ಡಾಯ ಶಿಕ್ಷಣ ಅಂತ ಪಡ್ಕೋತಾ ಇದೀವಿ. ಆದ್ರೆ ಎಷ್ಟು ಮಟ್ಟಿಗೆ ನಾವು ಶಿಕ್ಷಣ ಪೂರ್ತಿ ಮಾಡ್ಕೋತಾ ಇದೀವಿ? ಎಂತದು ಇಲ್ಲ. ಎಜುಕೇಶನ್ ಬಗ್ಗೆ ನೀವು ಯಾರಿಗಾದ್ರು ಒಂದು ಕಿವಿ ಮಾತು ಹೇಳ್ರಿ, ಕಿವಿ ಮುಚ್ಕೋತಾರೆ ಅಷ್ಟೇ, ಅಲ್ಲಿ ಕುತ್ಕೊಳ್ಳೋಕೆ ಹೋಗಲ್ಲ, ಬೇರೆ ರೀತಿನಲ್ಲಿ ಹತ್ರ ಹೋಗ್ತಾ ಇರ್ತಾರೆ ಅಷ್ಟೇ. ಏನಪ್ಪಾ ಅಂತಂದ್ರೆ ನಮ್ಗೆ ಮತ್ತೊಬ್ರಿಗೆ ಹೆಚ್ಚು ನಾವು ಪ್ರಶ್ನೆ ಮಾಡ್ಬೇಕಪ್ಪ ಅಂದ್ರೆ ನಾವು ಹೆಚ್ಚು ಹೆಚ್ಚು ತಿಳ್ಕೊಳ್ಳೋಂಥದ್ದಾಗ್ಬೇಕಷ್ಟೇ. ಅಬ್ದುಲ್ ಕಲಾಂ ಅವ್ರು ಹೇಳ್ತಾರೆ, ನಮ್ಗೆ ಉನ್ನತ ಅಧಿಕಾರ ಸಿಗ್ಬೇಕಾದ್ರೆ ಮತ್ತೆ ಹೆಚ್ಚಿನ ರೀತಿಯಲ್ಲಿ ನಾವು ಪ್ರಶ್ನೆ ಮಾಡ್ಬೇಕಾದ್ರೆ ಸಂಪೂರ್ಣವಾಗಿ ಆ ಒಂದು ವಿಷಯನ ನಾವು ತಿಳ್ಕೊಬೇಕನ್ನೋಂಥದ್ದು. ಆದ್ರೆ ನಾವ್ ಇಲ್ಲಿ ನೋಡ್ತಾ ಇದೀವಿ ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡ್ತಾ ಇದೀವಿ ಇಲ್ಲಿ ಏನಪ್ಪಾ ಅಂದ್ರೆ ಒಂದೇ ಒಂದು ಸಮುದಾಯಕ್ಕೆ ಸೀಮಿತ ಆಗ್ಬಿಟ್ಟಿದ್ದಾರೆ ಅಷ್ಟೇ ಅಂಬೇಡ್ಕರ್ ಅಂತದ್ದು. ನೋಡಿ, ಈಗ ಮುಖ್ಯವಾಗಿ ನಾವು ನೋಡಿದಾಗ ಮೀಸಲಾತಿ, ರಿಸರ್ವೇಶನ್ ಅಂತದ್ದು ಯಾವ ಕ್ಯಾಸ್ಟ್ ಯಾವ ಕ್ಯಾಟಗರಿಗಿಲ್ಲ, ಪ್ರತಿಯೊಂದು ಕ್ಯಾಟಗರಿ ಕೂಡ ಕೊಟ್ಟಿದ್ದಾರೆ, ಎಲ್ಲಾ ಜಾತಿಯವರ ಲೆಕ್ಕಾಚಾರದಲ್ಲಿ ಕೊಟ್ಟಿದ್ದಾರೆ. ಯಾರಿಗೆ ಏನ್ ಸಿಗ್ಬೇಕೋ ಖಂಡಿತವಾಗ್ಲೂ ಆ ಮೀಸಲಾತಿ ಆಧಾರದ ಮೇಲೆ ಸಿಗ್ತಾ ಇದೆ. ಒಂದು ಗ್ರಾಮ ಪಂಚಾಯತಿಯಿಂದ ಹಿಡಿದು ಈಗ ನಮ್ಗೆ ಪ್ರಧಾನಮಂತ್ರಿ ಲೆಕ್ಕಕ್ಕೆ ನೋಡಿದಾಗ ಈಗ ನೋಡಿ ನಾವು ಲೋಕಸಭೆ ಚುನಾವಣೆ ನಡಿ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಕೂಡ ಮೀಸಲಾತಿ ಆಧಾರದ ಮೇಲೆ ಹೆಣ್ಣು ಮಕ್ಕಳಿಗೂ ಕೂಡ ಅಷ್ಟೇ. ಎಷ್ಟೋ ಜನ ನಾವು ಹಿಂದಿನ ಕಾಲದಲ್ಲಿ ನೋಡ್ತಿದ್ವಿ, ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಅನ್ನೋ ತರನೇ ಇರ್ತಿಲ್ಲ, ಬರೀ ಅಡಿಗೆ ಮನೆಗೆ ಅಷ್ಟೇ ಸೀಮಿತ ಆಗೋಗ್ತಾ ಇತ್ತು. ಅಂಥವ್ರಿಗೂ ಕೂಡ ಎಲ್ಲಾ ರೀತಿಯಾದಂತಹ ಸ್ವಾತಂತ್ರ್ಯಕ್ಕೆ ಯಾರು ಅವಕಾಶ ಮಾಡಿಕೊಟ್ರು? ಅಂಬೇಡ್ಕರ್ ಅವರು ಅವಕಾಶ ಮಾಡಿಕೊಟ್ರು. ಆಮೇಲೆ ಈಗಲೂ ಅಷ್ಟೇ, ನಾವು ಸಾಮಾನ್ಯವಾಗಿ ಈ ಉತ್ತರ ಕರ್ನಾಟಕ ಆ ಕಡೆ ಭಾಗದಲ್ಲಿ ನೋಡ್ತೀವಪ್ಪ ಅಂತಂದ್ರೆ ಹೊಲಗೇರಿಗಳಂತ ಊರಿಂದ ಹೊರಗಡೆನೆ ಈಗಲೂ ಕೂಡ ನಾವು ನೋಡ್ತೀವಿ. ಅವ್ರನ್ನ ಎಷ್ಟೇ ಅವರು ಸಾಮಾಜಿಕವಾಗಿ ಆ ಆರ್ಥಿಕವಾಗಿ ಅವರು ಮುಂದುವರೆದ್ರು ಕೂಡ ಅವ್ರನ್ನ ನೋಡೋ ರೀತಿನಲ್ಲೇ ಬೇರೆ ಬೇರೆ ಆಗಿರುತ್ತೆ. ಹಂಗಂತ ಬಿಟ್ಟು ಮೇನ್ ಏನಪ್ಪಾ ಅಂದ್ರೆ ಸ್ವಾಭಿಮಾನ ಅನ್ನೋಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಇರ್ಲೇಬೇಕು ಅನ್ನೋಂಥದ್ದು ಅಷ್ಟೇ. ಈಗ ಏನಪ್ಪಾ ಅಂದ್ರೆ ಯಾರೋ ಒಬ್ಬರನ್ನ ಮೆಚ್ಚಿಸ್ಬೇಕನ್ನೋ ಕಾರಣಕ್ಕೆ ಅವ್ರನ್ನ ಆ, ನಾವು ಭುಜದ ಮೇಲೆ ಇಟ್ಕೊಂಡು ಹೋಗ್ಬೇಕನ್ನೋ ಕಾರಣಕ್ಕೆ ಏನೋ ಒಂದಷ್ಟು ಅವ್ರು ಕೊಡೋಂತಹ ಆಮಿಷಗಳಿಗೆ ಖಂಡಿತವಾಗ್ಲೂ ಒಳಗಾಗ್ಬಾರ್ದು ಅಷ್ಟೇ. ಯೋಚನೆ ಮಾಡ್ಬೇಕು ನಾವು. ಇವತ್ತಿನ ಒಂದು ದಿನದ ಮಟ್ಟಿಗೆ ನಾವು ದುಡಿಮೆಗೆ ಅವರು ನಾವು ಮೈ ಮರ್ತು ಬಿಟ್ಟು ಆಮಿಷಗಳಿಗೆ ಒಳಗಾಗ್ಬಿಟ್ರೆ ಸಂಪೂರ್ಣ ಅವರ ಒಂದು ಹಿಡಿತದಲ್ಲೇ ನಾವು ಇರ್ಬೇಕಾಗುತ್ತೆ ಅಷ್ಟೇ. ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂದ್ರೆ ನಾವು ಎಲ್ಲರಿಗೂ ಆ, ಆ, ಪೋಷಕರಿಗೆ ನಾನು ಒಂದು ಸಜೆಷನ್ ಏನಪ್ಪಾ ಅಂತಂದ್ರೆ, ಹೆಚ್ಚು ಹೆಚ್ಚು ಆ, ಶಿಕ್ಷಣವನ್ನು ಪಡ್ಕೊಳ್ಳೋ ನೆಟ್ಟಿಗೆ ಆ, ನಾವು ಮಕ್ಕಳಿಗೆ ಏನ್ ಮಾಡ್ಬೇಕಂದ್ರೆ ಅವಕಾಶ ಮಾಡ್ಕೊಡ್ಬೇಕಷ್ಟೇ. ಒಂದು ಎಸ್ ಎಸ್ ಎಲ್ ಸಿನೋ ಪಿ ಯು ಸಿನೋ ಅಷ್ಟಕ್ಕೆ ಸೀಮಿತ ಆಗ್ಬಾರ್ದು ಅಷ್ಟೇ. ಏನಿಲ್ಲ, ಈಗಿರ್ತಕ್ಕಂಥದ್ದು ಸಾಕಷ್ಟು ಅವಕಾಶಗಳಿದೆ. ನಾವು ಮೊದಲಾದ್ರೂ ಕೂಡ ಯಾರು ನಮ್ಗೆ ಗೈಡ್ ಮಾಡೋಂಥವ್ರು ಇರ್ತಾನೆ ಇರ್ಲಿಲ್ಲ.
ಅವಕಾಶಗಳವೆ, ಎಷ್ಟು ಹೈಯರ್ ಎಜುಕೇಶನ್ ಮಾಡ್ಬೋದು ಏನು.
ಎಸ್ ಎಲ್ ಸಿ ಆದ್ಮೇಲೆ ನಿಜವಾಗ್ಲೂ ನನ್ನದೇ ಪರ್ಸನಲ್ ಹೇಳ್ತೀನಿ ಅಂತಂದ್ರೆ, ಎಸ್ ಎಲ್ ಸಿ ಆದ್ಮೇಲೆ ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಇದೆ ಅನ್ನೋದು ಖಂಡಿತ ಗೊತ್ತಿರ್ಲಿಲ್ಲ. ಆದ್ರೆ ಈಗ ಹಂಗಲ್ಲ. ನೀವು ಒಂದನೇ ಕ್ಲಾಸಿಗೆ ಸೇರಿಸ್ಬೇಕಾದ್ರೆ ಪೇರೆಂಟ್ಸ್ ಆದಂತ ಒಂದು ಮೈಂಡ್ ಸೆಟ್ ಇರುತ್ತೆ, ನನ್ನ ಮಗ ಇನ್ ಮುಂದೆ ಯಾವ್ದೊಂದು ಉನ್ನತ ಅಧಿಕಾರಿ ಆಗ್ಬೇಕು, ಇಲ್ಲ I A S K S ಮಾಡಿಸ್ಬೇಕಂತ, ಇಲ್ಲ ಡಾಕ್ಟರ್ ಇಂಜಿನಿಯರ್ ಮಾಡಿಸ್ಬೇಕಂತ ಮನಸ್ಥಿತಿ ಇದೆ. ಅದಕ್ಕೆ ತಕ್ಕಂತಹ ಸಿದ್ಧತೆಗಳನ್ನು ಕೂಡ ಮಾಡ್ಕೊಡ್ತಾರೆ. ಆದ್ರೆ ಎಷ್ಟು ಮಟ್ಟಿಗೆ ಆ, ನಾವುಗಳು ನ- ಅದನ್ನ ನಮ್ಮ ಮಕ್ಕಳು ಒಂದು ರೀತಿಯಾಗಿ ಇದ್ ಮಾಡ್ತಾರೆ. ಆಮೇಲೆ ಇನ್ನೊಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ನಾವು ಸರ್ಕಾರಿ ಶಾಲೆಗಳಂತಂದ್ರೆ ತುಂಬಾ ಮೂಗ್ ಮುರಿತೀವಿ, ಏನು ಚೆನ್ನಾಗಿಲ್ಲ ಅಂತ. ಖಂಡಿತ ಇಲ್ಲ, ತುಂಬಾ ಕ್ವಾಲಿಟಿ ಇರ್ತಕ್ಕಂಥದ್ದು ಸರ್ಕಾರಿ ಶಾಲೆ ಆ, ಅನ್ನೋಂಥದ್ದು. ನಾನು ಈ ಸಮಯದಲ್ಲಿ ಏನ್ ಹೇಳಕ್ ಇಷ್ಟಪಡ್ತಿದ್ರೆ, ಈ ಪ್ರೈವೇಟ್ ಸ್ಕೂಲ್ ಅಂತ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಈ ಒಂಥರ ನರ್ಸರಿದಲ್ಲಿ ಬೀಳುವಂತ ಆ, ಗಿಡಗಳಿದ್ದಂಗೆ ಅಲ್ಲಿ ಬೆಳೆಯುವಂತಹ ಮಕ್ಕಳು ಜಾಸ್ತಿ ನೀರ್ ಹಾಕಿದ್ರೆ ಕೊಳೆತು ಹೋಗ್ತವೆ, ಬಿಸಿಲಿಗೆ ಇಟ್ರೆ ಒಣಗೋಗ್ತವೆ. ಅದೇ ನಮ್ ಗೌರ್ಮೆಂಟ್ ಸ್ಕೂಲ್ ಹಂಗಲ್ಲ, ನೀವು ಎಷ್ಟೇ ಗಾಳಿ ಬ- ಆ ಬಿಸಿಲಿಗೆ ಕೂಡ ಖಂಡಿತ ತಡ್ಕೋತವೆ. ನಾವು ನೋಡ್ಬೋದು, ಕಡಿಮೆ ನಾವು ಒಂದು ನೀ- ನೀವು ಎಕ್ಸಾಮ್ ಪರ್ಪಸ್ ಖಂಡಿತ ಎಲ್ಲ ಪೋಷಕರಿಗೆ ಗೊತ್ತಿರೋಂಥದ್ದೇ. ಎಕ್ಸಾಮ್ ಇದೆ ಪ್ರೈವೇಟ್ ಸ್ಕೂಲ್ ಅಂತಾರೆ, ಹದಿನೈದು ದಿವಸದಿಂದ ಅದನ್ನೇ ಹೋಮ್ವರ್ಕ್ ಕೊಡ್ತಾ ಇರ್ತಾರೆ. ಎಕ್ಸಾಮ್ ಅಲ್ಲಿ ಅದೇ ಕ್ವಶನ್ ಪೇಪರ್ ಇರ್ತದೆ, ಎ ಪ್ಲಸ್ ಹಾಕಿ ಕಳಿಸ್ತಾರೆ. ನಮ್ಮಲ್ಲಿ ಹಂಗಲ್ಲ, ಗೌರ್ಮೆಂಟ್ ಸ್ಕೂಲ್ ಅಂತ ಏನಪ್ಪಾ ಅಂತಂದ್ರೆ ಏನಿರುತ್ತೆ ಒರಿಜಿನಾಲಿಟಿ ಅದೇ ಎ ಪ್ಲಸ್. ಇಲ್ಲಿ ಪೇರೆಂಟ್ಸ್ ಮೆಚ್ಚುವಂತ ಅವಶ್ಯಕತೆ ಇಲ್ಲ. ಅಲ್ಲಿ ಪ್ರೈವೇಟ್ ಸ್ಕೂಲಲ್ಲಿ ಹಂಗಲ್ಲ, ಸಾವಿರ ಸಾವಿರ ಲಕ್ಷ ಲಕ್ಷ ಡೊನೇಷನ್ ಕಟ್ಟಿರ್ತಾರೆ. ಎ ಪ್ಲಸ್ ಕೊಟ್ಟಿಲ್ಲ ಅಂತಂದ್ರೆ ಅವ್ರನ್ನೇ ಕ್ವಶನ್ ಮಾಡ್ತಲ್ಲ. ಒಂದ್ ವರ್ಷ ನಮ್ ಸ್ಕೂಲ್ ನಿಮ್ ಸ್ಕೂಲ್ ಕಳ್ಸಿದೀನಿ, ಲಕ್ಷ ಲಕ್ಷ ಕಟ್ಟಿದ್ದೀನಿ, ನನ್ನ ಮಗನಿಗೆ ಏನ್ ಕಲ್ಸಿದೀನಿ ಅಂತ ಕ್ವಶನ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಎ ಪ್ಲಸ್ ಹಾಕಿ ಕಳಿಸ್ತಾರೆ. ಆದ್ರೆ ನಮ್ಗೆ ಅದೇ ಖುಷಿ, ನಾವ್ ಹೇಳ್ಕೊಂಡು ತಿರ್ಗಾಡ್ತೀವಿ ನನ್ನ ಮಗನ್ ಎ ಪ್ಲಸ್ ಅನ್ನೋಂಥದಕ್ಕೆ.
ಮಗು ಎಷ್ಟು ಓದ್ತದೆ ಓದ್ತದೆ ಏನ್ ತಿಳ್ಕೊಂಡದೆ ಗೊತ್ತಿಲ್ಲ, ಗ್ರೇಡ್ ಗ್ರೇಡ್ ನೋಡ್ತಾರಷ್ಟೇ.
ಎಷ್ಟು ಓದ್ತಾನೆ, ಅವರಲ್ಲಿ ಏನ್ ನಾಲೆಡ್ಜ್ ಇದೆ ಅಂತ ಖಂಡಿತ ನಾವು ಪರೀಕ್ಷೆ ಮಾಡಕ್ಕೆ ಹೋಗಲ್ಲ. ಆ ರೀತಿನಲ್ಲಿ ನೋಡ್ತೀವಿ ಅಷ್ಟೇ. ಅದಕ್ಕೋಸ್ಕರನೇ ಸಾಧ್ಯವಾದಷ್ಟು ಕೂಡ ನೀವು ನೋಡ್ರಿ, ನೀವು ಪ್ರೈವೇಟ್ ಸ್ಕೂಲ್ಗಂತ ಹೋಗ್ತೀರಪ್ಪ ಅಂತಂದಾಗ ನೀವು ಅವ್ರನ್ನ ಏನು ಪ್ರಶ್ನೆ ಮಾಡೋಕ್ಕಾಗಲ್ಲ. ನೀವು ಪ್ರಶ್ನೆ ಮಾಡ್ತಪ್ಪ ಅಂದ್ರೆ ನೆಕ್ಸ್ಟ್ ಟಿ ಸಿ ಕಿತ್ಕೊಡ್ತಾರೆ, ಟಿ ಸಿ ಕಿತ್ಕೊಡ್ತಾರೆ. ಅದೇ ನೀವು ಗೌರ್ಮೆಂಟ್ ಸ್ಕೂಲ್ ಬಂದು ಕ್ವಶನ್ ಮಾಡಿ, ಖಂಡಿತ ಅಲ್ಲಿ ನೀವೇನ್ ಖರ್ಚು ಮಾಡೋದ್ರಲ್ಲಿ ಹತ್ತು ಪರ್ಸೆಂಟ್ ಖರ್ಚು ಮಾಡಿ ಅಷ್ಟೇ. ಎಲ್ಲ ಮಕ್ಳಿಗೂ ಖರ್ಚು ಮಾಡ್ದಂಗೆ ಒಂದು ಹತ್ತು ಪರ್ಸೆಂಟ್ ಖರ್ಚು ಮಾಡಿದ್ರೆ ಸಾಕು, ನಿಮ್ಗೆ ವಿಶೇಷವಾಗಿ ಏನ್ ಮಾಡ್ತಾರೆ, ಒಂದು ಗೌರವ ಕೊಡ್ತಿರ್ತಾರೆ. ಆಮೇಲೆ ನೀವು ಇಲ್ಲಿ ಏನ್ ಬೇಕಾದ್ರೂ ನೀವು ಪ್ರಶ್ನೆ ಮಾಡೋದು, ಅರ್ಥ ಆಯ್ತಾ?
ಇವಾಗ ಗೌರ್ಮೆಂಟಲ್ಲೇನು ಇಂಗ್ಲೀಷ್ ಮೀಡಿಯಮ್ಮೇ ಇದೆ ಅಲ್ಲ, ಒಂದನೇ
ಈಗ ಹಂಡ್ರೆಡ್ ಪರ್ಸೆಂಟ್ ಇದೆ. ಈಗ ನಮ್ಗೆ
ಇಂಗ್ಲಿಷ್ ಮೀಡಿಯಂ ಎಲ್ಲ
ಕ್ಲಾಸಿಂದ
ಏನ್ ಬೇಕೋ ಎಲ್ಲ ಕೂಡ ಸಿಗ್ತದೆ.
ಎಲ್ಲ
ಎಲ್ಲ
ಇಂಗ್ಲಿಷ್ ಮೀಡಿಯಮ್ ಬೇಕಾ?
ಸೌಲಭ್ಯಗಳೆಲ್ಲ ಇದೆ, ಎಲ್ಲ ಫೆಸಿಲಿಟಿ ಇದೆ.
ಖಂಡಿತ ಇದೆ. ಆದ್ರೂ ಕೂಡ ನಾವು ಅಲ್ಲಿ ತೊಡಗಿಸ್ಕೋಬೇಕಷ್ಟೇ. ನಾವ್ ಹೆಂಗೆ ಪೇರೆಂಟ್ಸ್ ಮೀಟಿಂಗು ಪ್ರೈವೇಟ್ ಸ್ಕೂಲ್ಗೆ ಹೋಗ್ತೀವೋ ಅದೇ ಗೌರ್ಮೆಂಟ್ ಸ್ಕೂಲ್ ಬರೋಂಥದ್ದು ಒಂದು.
ಪ್ರೈವೇಟ್ ಅಲ್ಲಿ ಶೂಗಳು ಹಾಕ್ತಾರೆ, ನಮ್ಮ ಮಕ್ಳಿಗೆ ಶೂ ಕೊಡ್ತಾರೆ, ಸಾಕ್ಸ್ ಕೊಡ್ತಾರೆ, ಇನ್ನೇನು
ನೆಕ್ಸ್ಟ್ ನೀವು ಮಾತಾಡಿ, ನೆಕ್ಸ್ಟ್ ನೀವು ಮಾತಾಡಿ, ಬಾಯ್ ಮಾತಾಡಿ.
ಜೊತೆಗೆ ಇನ್ನೊಂದೇನಪ್ಪಾ ಅಂತಂದ್ರೆ ಇನ್ನೊಂದೇನಂತಂದ್ರೆ ಈಗ ನಾವು
ಕೂತ್ಕೊಂಡು ಮಾತಾಡ್ತಾರೆ ಅಲ್ಲಿ ನಿಂತ್ಕೊಂಡ್ರೆ.
ಆಯ್ತು.
ಆ, ಹೆಂಗೆ ಪ್ರೈವೇಟ್ ಸ್ಕೂಲ್ಗೆ ಮಗುಗೆ ಜಾಗೃತಿ ಮಾಡಕ್ಕಂತ ಬಿಟ್ಟು ಪೇರೆಂಟ್ಸ್ ಮೀಟಿಂಗ್ ಹೋಗ್ತೀವೋ, ಇಲ್ಲಿ ಗೌರ್ಮೆಂಟ್ ಸ್ಕೂಲ್ಗೆ ಬನ್ನಿ ಮೀಟಿಂಗ್ ಅಂತಂದ್ರೆ ಒಬ್ರು ಬರಲ್ಲ.
ಒಬ್ಬೊಬ್ರು ಕೂಡ ಸು ಏನು ಬರಲ್ಲ. ಈಗ ನಾನು ದುಡಿಮೆ ಮಾಡೋದು ಯಾರಿಗೋಸ್ಕರ? ನನ್ನ ಮಕ್ಕಳಿಗೋಸ್ಕರ. ನನ್ನ ಮಗು ಓದ್ತಾ ಇದೆ ಇಲ್ಲ ಅಂತ ತಿಳ್ಕೊಬೇಕಂತಂದ್ರೆ ನಾನು ಸ್ಕೂಲ್ ಬರ್ಬೇಕಾ? ಏನ್ ಪ್ಲಸ್ ಮೈನಸ್ ಅಂತ ತಿಳ್ಕೊಬೇಕಾ? ಮಾಡೋದೇ ಇಲ್ಲ. ಇಲ್ಲಿ ಬಂದಾಗ ನಾವು ಶಿಕ್ಷಕರಾದಂಥವ್ರು, ಟೀಚರ್ಸ್ ಆದ ಅವ್ರಿಗೇನ್ ತುಂಬಿಕೊಡ್ಬೇಕು ಅವ್ರು ತುಂಬಿಕೊಡ್ತಾರೆ, ಪೇರೆಂಟ್ಸ್ ಆದಂಥವ್ರು ನಾವು ತುಂಬಿಕೊಡ್ಬೇಕು. ನಮ್ಗೆ ಗೊತ್ತಿದೆ, ಒಂದು ಕೈಯಲ್ಲಿ ಖಂಡಿತ ಚಪ್ಪಾಳೆ ಹೊಡೆಯಕ್ಕಾಗಲ್ಲ, ಎರಡು ಕೈ ಬೇಕೇ ಬೇಕು. ಅದಕ್ಕೆ ಪೇರೆಂಟ್ಸ್ ಟೀಚರ್ಸ್ ಜೊತೆ ಇದ್ದಾಗ ಮಾತ್ರ ನಮ್ಮ ಮಗು ಪ್ರೋಗ್ರೆಸ್ ಅಂತ ಸಾಧ್ಯ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ಶಿಕ್ಷಣ ಅಂತ ಪಡ್ಕೊಳ್ಳೋದಾದಾಗ ಖಂಡಿತ ಏನು ಅಂಬೇಡ್ಕರ್ ಅವ್ರು ಕಂಡಂತಹ ಕನಸು ನಮಗ್ ಗೊತ್ತಿದೆ, ಅವ್ರು ಶಿಕ್ಷಣ ಪಡ್ಕೋಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ. ಆ ಆ ಶಿಕ್ಷಣ ಪಡ್ಕೊಂಡಿದ್ದಕ್ಕೋಸ್ಕರನೇ ಅವ್ರನ್ನ ಹೆಚ್ಚು ಕಡಿಮೆ ನೂರ ತೊಂಬತ್ ಮೂರು ದೇಶಗಳಲ್ಲಿ ಅವ್ರ ಮರಣ ಹೊಂದಂತ ಏನು ದಿನಾಚರಣೆ ದಿವಸ ಅವ್ರೇನ್ ಮಾಡ್ತಾರೆ ಅಂತಂದ್ರೆ ಆ ಸೊ ಅರ್ಧಕ್ಕೆ ಏನ್ ಮಾಡ್ತಾರೆ, ಧ್ವಜನ ಫ್ಲಾಗ್ ಅನ್ನ ಹಾರಿಸ್ಬಿಡ್ತಾರೆ.
ಸಂದರ್ಭದಲ್ಲಿ ಸಂದರ್ಭದಲ್ಲಿ ಫ್ಲಾಗ್.
ನೂರ ತೊಂಬತ್ ಮೂರು ದೇಶಗಳಲ್ಲಿ ಇಂತಹ ಗೌರವ ಯಾವೊಂದು ಭಾರತೀಯರಿಗೂ ಕೂಡ ಸಿಕ್ಕಿಲ್ಲ. ನಾವ್ ಇದನ್ನೇನು ಇವರು ಒಂದು ಈಗ ಏನು ಏಪ್ರಿಲ್ ಹದ್ನಾಲ್ಕು ಇದೆಯಲ್ವಾ, ಇದನ್ನ ವರ್ಲ್ಡ್ ನಾಲೆಜ್ ಡೇ ಅಂತ ಕರೀತಾರೆ. ಯಾಕೆ? ಅವರ ಜ್ಞಾನ ಅನ್ನೋದು ಅಷ್ಟು ಮಟ್ಟಿಗೆ ಇತ್ತು. ಅವ್ರು ಪಡ್ಕೊಂಡಂತಹ ಶಿಕ್ಷಣನ ಇದುವರೆಗೂ ಯಾರು ಕೂಡ ಪಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಅಂದ್ರೆ ಶಿಕ್ಷಣಕ್ಕೆ ಅಷ್ಟೊಂದು ಶಕ್ತಿ ಇದೆ. ಸೊ ನಾವು ಪೇರೆಂಟ್ಸ್ ಆದಂತ ಏನ್ ಮಾಡಬೇಕು ಅಂದ್ರೆ ಎಜುಕೇಶನ್ಗೆ ನಮ್ಮ ಮಕ್ಕಳಿಗೆ ಜಾಸ್ತಿ ಪ್ರಾಶಸ್ತ್ಯವನ್ನು ಕೊಡ್ಬೇಕು. ಹಂಗಂತ ನಾವು ಒತ್ತಾಯಪೂರ್ವಕವಾಗಿ ಮಕ್ಕಳಿಗೆ ಓದು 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 ಅಂತ ಹೇಳೋದಲ್ಲ. ಸೊ ಅದನ್ನ ಒಂದ್ ಸ್ವಲ್ಪ ಏನ್ ಮಾಡ್ಬೇಕಂದ್ರೆ ಅವ್ರಿಗೆ ಏನ್ ಇಂಟ್ರೆಸ್ಟ್ ಇದೆ ನೋಡ್ಕೊಂಡು ಅವ್ರಿಗೆ ಕಲ್ತಂಗೂ ಇರ್ಬೇಕು, ಖುಷಿಯಿಂದನೂ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಆ ರೀತಿಯಲ್ಲಿ ನಾವು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡ್ಬೇಕು. ಆಮೇಲೆ ಸಾಕಷ್ಟು ನಾನು ಹೇಳೋದಿಷ್ಟೇ, ಈಗ ಇಷ್ಟೊಂದು ಅದ್ಭುತವಾಗಿ ನೀವೇನ್ ಮಾಡ್ತಾ ಇದ್ದೀರಾ, ಒಂದು ಆ ಅಂಬೇಡ್ಕರ್ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀರಾ. ಅದಕ್ಕೆ ಒಂದು ಪ್ಲಾನ್ ಮಾಡ್ಕೊಳ್ಳೋದಾದಾಗ ಎಷ್ಟೋ ಜನಕ್ಕೆ, ನಮ್ಮ ಒಂದು ವರ್ಗದವ್ರಿಗೆ ಅಂತಲ್ಲ, ಎಷ್ಟೋ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಬಡತನದಿಂದಲೂ ತುಂಬಾ ಶೋ ಅವ್ರಿಗೆ ಸಿಗ್ಬೇಕಾದಂತ ಸಿಗದೆ ಶಾಲೆಗಳನ್ನ ತಪ್ಸ್ಕೊಳ್ಳೋಂತ ಈಗೇನಿಲ್ಲ ಬಿಡ್ರಿ, ಎನ್ ಜಿ ಒಗಳಂತ ಶಾಲೆಗಳಿಗೆ ಸಾಕಷ್ಟು ಕೊಡ್ತಾರೆ. ಅದೇ ರೀತಿಯಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂತಹ ಒಂದು ಒಂದು ಚಿಕ್ಕ ಪ್ರಮಾಣದಲ್ಲಿ ಅವ್ರಿಗೆ ಬೇಕಂತ ಪಠ್ಯ ಏನು ಸೌಲಭ್ಯಗಳನ್ನ, ಒಂದು ನೋಟ್ಬುಕ್ ಆಗಿರ್ಬೋದು, ಒಂದು ಆ ನೋಟ್ ಪ್ಯಾಡ್ ಆಗಿರ್ಬೋದು, ಇಂಥದನ್ನ ಒದಗಿಸ್ಕೊಟ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅನ್ನೋ ಒಂದು ಸಜೆಷನ್ ಅಷ್ಟೇ. ಅದಕ್ಕೆ ಬೇಕಾದಂತಹ ಖಂಡಿತ ನಮ್ಮ ಸಹಕಾರ ಯಾವಾಗ್ಲೂ ಕೂಡ ಇರುತ್ತೆ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ಸೊ ನನ್ನ ಮಾತುಗಳಿಗೆ ಪೂರ್ಣ ವಿರಾಮ ನೀಡ್ತೇನೆ. ಧನ್ಯವಾದಗಳು.